ಇಷ್ಟೆಲ್ಲ ಹೇಳಿದ್ರು, ಕೇಳಲ್ಲ ಅಂತ ಹೇಳಿದ್ರು. ಮದುವೆ ಆಗ್ ಸರ್ ಹೇಗೆ ಸರ್ ಪೀಡಿಸ್ಬೇಕು ಹೇಳು? ಮದುವೆ ಆದ್ಮೇಲೆ ಎಷ್ಟು ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಮದುವೆ ಆಗ್ ಸರ್ ಈಗ ಕೇಳಿಸ್ಬೇಕು, ನನಗೆ ಅರವತ್ತು ನಲ್ವತ್ತು ಲಕ್ಷ ಕೊಡು, ಐವತ್ತು ಲಕ್ಷ ಕೊಡು, ಅವ್ರ ಅಪ್ಪನ ಮೂವತ್ತು ಲಕ್ಷ ಕೊಡು.
ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಗಂಡಸು ಈ ಊರಲ್ಲಿ ಯಾರು ಇಲ್ವಾ?
ಮನೆ ಅಂತದೆ ಮನೆ ಪರ್ಚೇಸ್ ಮಾಡ್ತೇನೆ, ನೀನು ಕೊಡು, ಇಲ್ಲೇ ತಗೊಂಡು ಇಲ್ಲೇ ಇನ್ವೆಸ್ಟ್ ಮಾಡು. ಅಂದ್ರೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಇವಳು ಫೋನ್ ಮಾಡಿ ಫೋನ್ ಮಾಡಿ ವಾರಕ್ಕೆ ಒಂದು ಎರಡು ಮೂರು ಸಲ ಅಂದ್ರೆ ಇದು ನೈಟ್ ಮಕ್ಕಳ ಟೈಮ್ ಹೆಂಗೆ ನೀನು ಅಪ್ಪಗೆ ಹೆಲ್ಪ್ ಮಾಡ್ತೀಯ ಮಾಡಲ್ಲ, ಮಾಡ್ತೀನಿ ಅಂದ್ರೆ ನಿನ್ ಜೊತೆ ಮಕ್ಕಂತೀನಿ ಅಂದ್ರೆ ಮಕ್ಕಳಿಲ್ಲ, ಹೋಗಿ ಹಾಲಲ್ಲಿ ಮಲ್ಕೊಳೋದು. ಅಲ್ಲಿ ಹಾಲಲ್ಲಿ
ಮಾತು ಗೀತು ಏನು ಬೇಡ, ದುಡ್ಡು ಕೊಡ್ತಿರೋ ಇಲ್ವಾ ಅಷ್ಟ್ ಹೇಳಿ ಸಾಕು.
ಮಲ್ಕೊಂಡ್ರೆ ಫೋಟೋಸ್ ಇಲ್ಲ ಇದಾವೆ.
ಇದನ್ನೆಲ್ಲ ಫೋಟೋ ತಗೊಳ್ಳೋ ಅವಶ್ಯಕತೆ ಇದೆಯಾ ಸರ್?
ಅಲ್ಲ, ನೀನು ತೋರಿಸ್ತೀನಿ.
ಇದನ್ನೆಲ್ಲ ಸ್ಟೇಟ್ಮೆಂಟ್ ಅಂತ ಹೇಳೋ ಅವಶ್ಯಕತೆ ಇದೆಯಾ?
ಅದಕ್ಕೆ ನೀನು ಹೇಳ ಸುಳ್ಳು ಸುಳ್ಳು ಹೇಳಿದ್ರೆ ನಾವು ಪ್ರೂಫ್ ತೋರಿಸ್ಲೇಬೇಕಲ್ಲ.
ಏ- ಯಾ ತೋರಿಸಿ, ನೀವು ತೋರಿಸಿ ತೋರಿಸಿ.
ಈಗ ಹುಡುಗಿರ್ ಕಡೆ ಕಾನೂನು ಇದೆ, ಏನಾದ್ರೂ ನಡೆದೋಗುತ್ತೆ. ಅವ್ರು ಬಾಯ್ ನೀವು ಅರ್ಧಕ್ಕರ್ಧ ನಮ್ಮ ರೆಡಿ ಇದೀರಿ, ಅವ್ರು ಹೇಳಿದ್ದೆಲ್ಲ.
ಪ್ರಪಂಚನೇ ಹಂಗಪ್ಪ, ಇಲ್ಲಿ ಗಂಡಸರ್ ನ್ಯಾಯ ಕೇಳಕ್ ಹೋಗ್ಬಾರ್ದು.
ನನಗೆ ಇದೇ ರೀತಿ ಟಾರ್ಚರ್ ಕೊಡೋದು ನೈಟು. ಸಂಸಾರ ಮಾಡಿದ್ರೆ ನಾನು ಸಂಸಾರ ಮಾಡಕ್ಕೆ ರೆಡಿ ಇಲ್ಲ, ನೀನು ಅಪ್ಪಗೆ ಹೆಲ್ಪ್ ಮಾಡ್ತೀಯ ಮಾಡಲ್ಲ, ನನಗೆ ನಲ್ವತ್ತು ಸಾವಿರ ಡ್ರೆಸ್ ಕೊಡ್ಸು. ಅದೊಂದು. ಇನ್ನೊಂದು ಇನ್ನೊಂದು ಶೀಸ್ ಆಸ್ಕಿಂಗ್ ಹನ್ನೆರಡು ಸಾವಿರ ರೂಪಾಯಿ ಇಟ್ಟು ವೆಜ್ ಫ್ರೈಡ್ ರೈಸ್ ತಿನ್ಸ್ಬೇಕಂತ ಯಾವುದೋ ಹೋಟ್ಲಲ್ಲಿ, ಫೈವ್ ಸ್ಟಾರ್ ಹೋಟ್ಲಲ್ಲಿ. ನನಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ. I can fill fill ಒಂದು five hundred two hundred six hundred ಎಲ್ಲ ಕರ್ಕೊಂಡು ತಿನ್ನಿಸ್ತೀನಿ. ಅದು
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಇವಳ ಮಾತು ನಂಬಿ ನಾನು ನಮ್ಮ ತಂದೆ ತಾಯಿಗೆ ಬಿಟ್ಟು ಬಂದು, ವಯಸ್ಸಾದ ತಂದೆ ತಾಯಿಗಳನ್ನ ಬಿಟ್ಟು ಬಂದು ಇಲ್ಲಿ ಮಲ್ಲೇಶ್ವರ ಮನೆ ಮಾಡಿದ್ರೆ ಇವಳು ಅದನ್ನ ಮಿಸ್ಯೂಟಿಲೈಸ್ ಮಾಡಿ ಚಿಕ್ಕ ಪುಟ್ಟ ವಿಷಯಕ್ಕೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕುಂದಿರ್ತಾ ಇದ್ದಾಳೆ. ನನ್ನ ಗಂಡ ನನಗೆ ಮುಟ್ಟಕ್ ಬರ್ತಾನೆ, ನನ್ನ ಗಂಡ ನನಗೆ ಅಡಿಗೆ ಮಾಡ ಅಂತ ಹೇಳ್ತಾನೆ, ಕಸ ಗುಡ್ಸ ಅಂತ ಹೇಳ್ತಾನೆ, ನನಗೆ ಅಂದ್ರೆ ಟಾರ್ಚರ್ ಕೊಡ್ತಾನೆ ಅಂತ ಪೊಲೀಸ್ ಸ್ಟೇಷನ್ಗೆ she is went for ten times, ಹತ್ತು ಸಲ ಹೋಗ್ಯಾಳ ಪೊಲೀಸ್ ಸ್ಟೇಷನ್ಗೆ.
ಪೊಲೀಸ್ ಅಂತ ಹೇಳಿ ಎದುರಿಸ್ತಾವಳಲ್ಲ.
ಹೇಳ್ತೀನಿ ಸರ್.
ಪ್ರತಿನಿತ್ಯ ಪೊಲೀಸ್ ಠಾಣೆಗೆ ಹೋಗ್ತಿದ್ರಂತೆ ಸಣ್ಣ ಪುಟ್ಟ.
ಏನ್ ಮಾಡ್ತಾರೆ ಗೊತ್ತಾ ಈ ವ್ಯಕ್ತಿ? ತಾನು ಊಟನೂ ಮಾಡಲ್ಲ. ಇವಾಗ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ ಅಂದ್ರೆ ಇಪ್ಪತ್ತು ರೂಪಾಯಿ ಬಜ್ಜಿ ತಿನ್ಕೊಂಡಿರ್ತಾರೆ ಒಂದಿದು.
ಹಾ ಅಲ್ಲ, ಮದುವೆ ಆದ್ಮೇಲೆ ಹೊಸದಲ್ಲಿ ಹನಿಮೂನಿಗೆ ಕರ್ಕೊಂಡು ಹೋಗಿದ್ದೆ. ಇವಾಗ ಇಲ್ಲಂತೂ ಮುಟ್ಟಕ್ ಬಿಡ್ತಿಲ್ಲ ಅವಳು. ಅಲ್ಲೇ ನಾವು ಹೋದ್ರೆ ಸ್ವಲ್ಪ ಮೈಂಡ್ ಚೇಂಜ್ ಆಗುತ್ತೆ ಅಂತ ಸ್ವಲ್ಪ ಕಾನ್ಸೆಪ್ಟ್ ಇತ್ತು. ಇವಳು
ಸಮಜ್ರೆ ಸಮಜ್ರ.
ಹೇಳಿದ್ರಿ ನಾನು ಮನೇಲೆ ಕರ್ಕೊಂಡು ಹೋಗಿ ಅಂತ. ಹೋದ್ರೆ ಬೇಡ, ಅಲ್ಲೇ ಸರ್ ಹೋಗ್ತಾಳೆ, ಏನೋ ಸಂಸಾರ ಸೆಟ್ ಆಗುತ್ತೆ ಅಂತ ಅಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲಿನೂ ಜಗಳ, ರೂಮ್ನಲ್ಲಿ ಜಗಳ ಆಡ್ತಾ ಇದ್ದಾಳೆ. ನೀನು ನನ್ನ ಮುಟ್ಲೇಬಾರ್ದು, ನಾನು ಮುಟ್ಟಿದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂತ್ಕೊಂಡಾಳ.
ಹೆದರ್ಸ್ತಾ ಇದೀಯಾ?
ಅಲ್ಲಿ ಮನೇಲಿ ಯಾರನ್ನ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರ? ನಾವು ಹೋಗಿದ್ದೆ ಅದಕ್ಕೆ ಎಂಜಾಯ್ ಮಾಡೋಕೆ, ಜಗಳ ಆಡಕ್ಕಲ್ಲ. ನೀವು ಮೊದಲೇ ಈ ಮಾತು ಹೇಳಿದ್ರೆ ಅಲ್ಲಿ ಹೋಗ್ತಾನೆ ಇರಲಿಲ್ಲ.
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ಇದೀಗ ಇಷ್ಟನೇ ಇಲ್ಲ ಅಂತಲ್ಲ ಸರ್, ಅವರು ಮಾಡಿದ್ದಾರೆ, ಅದು ಮಾಡ್ದೆ ಅಂತೂ ಇಲ್ಲ, ಅವ್ರು ಅದ್ರಲ್ಲಿ ಸೈಕೋನೇ ಇದ್ದಾರೆ.
ನಿಮ್ಗೆ ಇಷ್ಟಾನೇ ಇಲ್ವಾ ನಿಮ್ ಗಂಡ ಅಂತ?
ಅಬ್ಬಾ
ಅವ್ರು ಹೇಳಿ
ನನ್ನ ಮೇಲೆ ಹಣಕ್ಕೋಸ್ಕರ ದೈಹಿಕವಾಗಿ ಹಲ್ಲೆ ಮತ್ತು ಕಾಲಿನಿಂದ ಜೋರ್ ಜೋರಾಗಿ ಮರ್ಮಾಂಗಕ್ಕೆ ಒದ್ದು ನನ್ನ ಮೇಲೆ ಕೊಲೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ.
ಒದ್ದಿದ್ದಾಳೆ. Yes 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 yes
ಸಾಕಪ್ಪ. ಲೋ ರಘು, ಆ ದೇವ್ರು ನಿನ್ ಹೆಂಡ್ತಿಗೆ ಎಂತೆಂತ ಐಡಿಯಾ ಕೊಟ್ಟವನು.
ದೇವ್ರಿಂತ ಐಡಿಯಾನ ಇವ್ರುಗಳಿಗೆ ಕೊಡೋದು.
ಹಾ ಹೇಳಿ ಹೇಳಿ
ಪೊಲೀಸರೇ ಟ್ರೈನಿಂಗ್ ಕೊಟ್ಟಿದ್ದಾರಂತೆ, ಅದನ್ನ ಆಡಿಯೋ ಇದೆ, ತೋರಿಸ್ಬಿಡ್ತೀನಿ ನಿಮಗೆ ಅಷ್ಟು ಡೌಟ್ ಇದ್ರೆ.
ಓಕೆ,
ಪೊಲೀಸರು ಕರೆದು ಟ್ರೈನಿಂಗ್ ಕೊಟ್ಟಿದ್ದಾರಂತೆ, ನಿನ್ ಗಂಡ ಏನೋ ಹತ್ರಕ್ಕೆ ಬಂದ್ರೆ ಅವ್ನು ಕಾಲ್ ಬಿಟ್ಟು ಅವ್ನು ಮರ್ಮಾಂಗಕ್ಕೆ ಹೋದೆ ಅಂತ.
ನೀವು ಕೇಳಿಸಿ.
ಯಾವ ಪೊಲೀಸ್
ಅಲ್ಲ
ಈಗ
ನಾಲಿಗೆ ಕೆತ್ತ ತಿನ್ನ ಒಂದೊಂದ್ ಸಲ ಒಂದೊಂದ್ ಮಾತಾಡ್ತೇನಲ್ಲ.
ಪ್ರತಿಯೊಂದು ಅಂದ್ರೆ ಈಗ ಸಂಸಾರ ವಿಚಾರ ಅಂತ ಬಂದಾಗ ಪ್ರೈವಸಿನೂ ಇರುತ್ತೆ. ಅದು ಪ್ರೈವಸಿ ನಿಮ್ಮ ಸಂಸಾರದಲ್ಲಂತೂ ಎಲ್ಲೂ ಕಾಣಿಸ್ಲಿಲ್ಲ ನಮಗೆ ಇದುವರೆಗೂ. ಪ್ರತಿಯೊಂದು ವಿಡಿಯೋನು ನೀವು ಮಾಡ್ಕೊಂಡಿದ್ದೀರಾ, ಆಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಹತ್ರನೂ ವಿಡಿಯೋಗಳಿದಾವೆ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.